ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ಬ್ಲೌಸ್ ಎಲ್ಲ ಹೊಲ್ದಿರ್ತೀರಾ, ಹೊಲ್ದು ಉಕ್ಸು ಕಾಜನು ಹಾಕಿರ್ತೀರಾ, ಆದರೆ ಈ ರೀತಿ ಗ್ಯಾಪ್ ಬರ್ತಾ ಇರುತ್ತೆ. ನಮ್ಮ ಹುಡುಗಿ ಮಾಡ್ಕೊಂಬಂದಿದ್ದಾರೆ, ಈ ರೀತಿ ಗ್ಯಾಪ್ ಬಂದಿದೆ, ಯಾಕೆ ಮ್ಯಾಮ್ ಅಂತ ಕೇಳಿದ್ರು. ಅವ್ರಿಗೆ ಹೇಳ್ತಾ ಇದ್ದೆ, ಹಾಗೆ ಅದ್ರ ಜೊತೆಗೆ ನಿಮಗೂ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಯಾರಿಗೆ ಹತ್ರ ತಗೊಂಬ, ಈ ಥರ ಯಾರ್ಯಾರಿಗೆ ಬರ್ತಾ ಇದೆ ಕೈ ಎತ್ರಿ. ಇಲ್ಲಿ ಎತ್ತಾ ಇದಾರೆ, ಅಲ್ಲಿ ಎತ್ತಾರ ಕಾಣಿಸ್ತಾ ಇಲ್ಲ ನೋಡಿ. ಉಕ್ಸು ಕಾಜ ಹಾಕಿದ್ದಾರೆ ಅಲ್ವಾ, ಈ ರೀತಿ ಗ್ಯಾಪ್ ಬರ್ತಾ ಇದೆ ನೋಡ್ರು. ನೀವು ಆನ್ಲೈನ್ ಕ್ಲಾಸವ್ರು ನೋಡ್ರು, ಈ ರೀತಿ ಗ್ಯಾಪ್ ಬರ್ತಾ ಇದೆ. ಇಲ್ಲಿ ಸ್ಟ್ರೈಟ್ ಇದೆ, ಸೊ ಇಲ್ಲಿ ನೋಡಿ ಎಷ್ಟು ಗ್ಯಾಪ್ ಇದೆ ಅಂತ. ಈ ರೀತಿ ಈ ರೀತಿ ಗ್ಯಾಪ್ ಬಂದಾಗ ಏನು ಮಾಡಬೇಕು, ಯಾಕೆ ಗ್ಯಾಪ್ ಬರ್ತಾ ಇದೆ ಅಲ್ವಾ ಕ್ವಶನ್ನು. ಈ ರೀತಿ ಏನು ಗ್ಯಾಪ್ ಬರ್ತಾ ಇದೆ ಅಂದರೆ, ಉಕ್ಸು ಕಾಜ ಹಾಕಿರ್ತೀರಲ್ರೋ, ಇದನ್ನು ಸರಿಯಾಗಿ ಕೂರಿಸಿರಲ್ಲ ನೋಡಿ. ಇದು ಇದು ಸರಿ ಆಯ್ತಲ್ಲ, ಇಲ್ಲಿಗೂ ಇಲ್ಲಿಗೂ ಎಷ್ಟು ಗ್ಯಾಪ್ ಇದೆ. ಉಕ್ಸು ಕಜ ಸರಿಯಾಗಿ ಹಾಕ್ಕೊಂಡೆ ಬ್ಲೌಸೇ ಸರಿ ಇಲ್ಲ ಅಂತ ಅಂತೀರ ನೋಡಿ. ಇಲ್ಲಿಗೆ ಹಾಕ್ಬೇಕು ತಾನೆ, ಹಿಂಗೆ ಸ್ಟ್ರೈಟ್ ಬಂದರೆ ತಗೊಳ್ಳಿ. ಆಮೇಲೆ ಇದು ಉಕ್ಸು ಕಜ ಏನಾದರೂ ನಿಮಗೆ ಅಪ್ ಆ್ಯಂಡ್ ಡೌನ್ ಬಂದಾಗ ಏನು ಮಾಡೋದು, ಹಿಂಗೆ ಅಡ್ಜಸ್ಟ್ ಮಾಡಿಬಿಟ್ಟು ಉಕ್ಸು ಕಜ ಮಾಡಿಬಿಟ್ಟು ಒಂದೇ ಸಮಕ್ಕೆ ಮಾಡೋದು. ಆ ರೀತಿ ಮಾಡೋಂಗಿಲ್ಲ, ಉಕ್ಸು ಕಾಜ ಕರೆಕ್ಟಾಗಿ ಹಾಕಬೇಕು. ಬ್ಲೌಸಲ್ಲಿ, ಸ್ಯಾರಿ ಬ್ಲೌಸಲ್ಲಿ ಏನಾರು ಆ ಥರ ಆಯಿತು ಅಂತಂದರೆ, ಈಗ ಸ್ಯಾರಿ ಬ್ಲೌಸ್ ಹೊಲ್ದಿದ್ದೀವಲ್ಲ, ಅದು ತೊಗೊಂಬನ್ನಿ, ಅದು ಇಸ್ಕೊಂಬರೋಗು. ಹಾಂ ನೋಡಿ, ಇದು ಸ್ವಲ್ಪ ಉದ್ದ ಇದೆ. ಅವ್ರೇನು ಮಾಡಿದ್ದಾರೆ, ಈ ಥರ ಉದ್ದ ಬಂತು ಅಂದರೆ ಮ್ಯಾಮ್ ಬೈದ್ಬಿಡ್ತಾರೆ ಅಂತ ಹೇಳಿ ಹೇಳ್ಬಿಟ್ಟು ಹಂಗೆ ಅಡ್ಜಸ್ಟ್ ಮಾಡಿಬಿಟ್ಟು ಹಿಂಗೆ ತೊಗೊಂಬಂದ್ಬಿಟ್ಟು ಉಕ್ಸ್ ಹಾಕಿದ್ದೀರಾ ಅಲ್ವೇನಪ್ಪ? ಸೀದಾ ಮಾಡು. ಈ ರೀತಿ ಮಾಡಿದಾಗ ಗ್ಯಾಪ್ಗಳು ಬರುತ್ತೆ, ಸ್ಟ್ರೈಟೇ ತೊಗೋಬೇಕು ನೋಡಿ ಈ ಥರ. ಅವು ಇಲ್ಲಿ ಏನಾರ ಜಾಸ್ತಿ ಆಯಿತು ಅಂದಾಗ ಇದನ್ನೆಲ್ಲ ಬಿಚ್ಚಿ ಒಂದೇ ಸಮ ಫೋಲ್ಡಿಂಗ್ ಮಾಡ್ಕೊಂಡಿದ್ರೆ ಕರೆಕ್ಟ್ ಆಗ್ತಾಯಿತ್ತು ನೋಡಿ. ಈ ಥರನೇ ಬರಬೇಕು. ಇಲ್ಲಿಗೆ ಬರಬೇಕಲ್ವ ಕಾಜ, ನೀವು ಹಾಕಿರೋದು ಎಲ್ಲಿಗೆ ಹಾಕಿದ್ದೀರಾ, ಪಕ್ಕಕ್ಕೆ ಹಾಕಿರೋದಕ್ಕೆ ಹಿಂಗೆ ಎತ್ತಿದಾಗ ಇಲ್ಲಿ ಗ್ಯಾಪ್ ಬರುತ್ತೆ. ಆ ಗ್ಯಾಪ್ ಬರ್ದಂಗೆ ಕರೆಕ್ಟಾಗಿಯೇ ಹಿಂಗೆ ಹಾಕ್ಬೇಕು, ಹಿಂಗೆ ಸ್ಟ್ರೈಟೇ ಇರಬೇಕು. ಈಗ ಸ್ಯಾರಿ ಬ್ಲೌಸ್ ಉಕ್ಸು ಕಜ ಹಾಕಿದ್ದೀವಲ್ವ, ಈಗ ಸ್ಯಾರಿ ಬ್ಲೌಸಲ್ಲಿ ಅಕಸ್ಮಾತ್ ನಿಮಗೆ ಅಪ್ ಆ್ಯಂಡ್ ಡೌನ್ ಬಂತು ಅಂತಂದರೆ, ಅಂದರೆ ಇದರಲ್ಲೇ ಅಪ್ ಆ್ಯಂಡ್ ಡೌನ್ ಬಂದ್ಬಿಡುತ್ತೆ, ಉದ್ದ ಮೋಟ ಏನಾರ ಬಂತು ಅಂದಾಗ ಉಕ್ಸ್ಪಟ್ಟಿನ ಪೂರ್ತಿ ಬಿಚ್ಚಿಬಿಟ್ಟು ಈ ಡಾಟ್ಗಳಿದೆಯಲ್ರೋ, ಈ ಸೆಂಟ್ರ್ ಡಾಟ್ ಆಗಲಿ ಇಲ್ಲಾಂದರೆ ಡಾ ಇದ್ರ ಡಾಟ್ ಆಗಲಿ ನೋಡಿ, ಇಲ್ಲೊಂದು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಬಂದಿದೆ, ನಾನು ಹಿಡ್ದಿದ್ದೀನಿ. ಕಾಜಾಪಟ್ಟಿ ಕಡೆ ಜಾಸ್ತಿ ಉದ್ದ ಬಂದಿದೆ, ಉಕ್ಸ್ಪಟ್ಟಿ ಮೋಟ ಇತ್ತು. ಅದಕ್ಕೆ ನಾನೇನು ಮಾಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಹಿಡಿದ್ಬಿಟ್ಟು ಉಕ್ಸ್ಪಟ್ಟಿನೇ ಮೋಟ ಮಾಡಿಕೊಂಡು ಈಗ ಮಾಡಿಕೊಂಡಾಗ ಎರಡು ಒಂದೇ ಸಮ ಬಂದಿದೆ. ಉಕ್ಸು ಕಾಜ ಹಾಕಿದಾಗ ಎಲ್ಲೂ ಗ್ಯಾಪ್ಗಳು ಬರಲ್ಲ, ಒಂದೇ ಸಮ ಇರಬೇಕು. ಅಡ್ಜಸ್ಟ್ಮೆಂಟ್ ಆಗಲಿ ಮತ್ತೊಂದಾಗಲಿ ಮಾಡಿದಾಗ ಗ್ಯಾಪ್ಗಳು ಬರುತ್ತೆ.
ಹುಕ್ಸು ಕರೆಕ್ಟಾಗಿ ಹಾಕ್ಬೇಕಾ ಮ್ಯಾಮ್?
ಹೌದು, ಉಕ್ಸುನು ಕರೆಕ್ಟಾಗಿ ಹಾಕಬೇಕು, ಕಾಜನೂ ಕರೆಕ್ಟ್. ನೋಡಿ ಇವಾಗ ಕರೆಕ್ಟಾಗಿರೋದಕ್ಕೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಪೂರ್ತಿ ಹಾಕಿ ನೋಡಿ ತೋರಿಸ್ತೀನಿ ರೀ.
ಮತ್ತು ಇದು ಸೆಂಟ್ರಿಗೆ ಏನಾರ ಬಂದರೆ ಅದು ಅಪ್ ಆ್ಯಂಡ್ ಡೌನ್ ಆಗುತ್ತಾ ಮ್ಯಾಮ್?
ಯಾತ್ಕಂದ?
ಕಾಜಾ ಮಾಡೋದು ಏನಾರ ಒಂದು ಕೆಳಗಡೆ ಒಂದು ಮೇಲ್ಗಡೆ.
ಹಾಂ, ಅದನ್ನೇ ಹಾಂ ಅದನ್ನೇ ನೋಡಿ, ಇವಾಗ ಸಮ ಬಂದಿದೆ. ಅಪ್ ಆ್ಯಂಡ್ ಡೌನು ಇಲ್ಲ, ಎಲ್ಲೂ ಗ್ಯಾಪು ಇಲ್ಲ. ಇದು ಐರನ್ ಮಾಡಿದ್ರೆ ಸರಿಯಾಗಿ ಕೂತ್ಕೊಳ್ಳುತ್ತೆ, ಐರನ್ ಆಗಿಲ್ವಲ್ಲ ಹಂಗಿದೆ, ಎಲ್ಲೂ ಗ್ಯಾಪ್ ಇಲ್ಲ. ಓಕೆನಾ? ಈ ರೀತಿ ಮಾಡಿದಾಗ ಗ್ಯಾಪ್ ಬರಲ್ಲ. ನೀವು ಉಕ್ಸ್ ಹಾಕೋದೇನಾರ ಒಂಚೂರು ಕಾಜಾ ಮಾಡೋದು ಆ ಕಡೆ ಈ ಕಡೆ ಆಯಿತು ಅಂದರೆ ಸೇಮ್ ಅದು ಅಡ್ಜಸ್ಟ್ ಮಾಡೋಕೆ ಹೋಗ್ತೀರಾ, ಈ ಥರ ಗ್ಯಾಪ್ ಬರುತ್ತೆ. ಇಲ್ಲಿ ಮಾಡಿದ್ದೀರಲ್ಲ ಸೇಮೆ ಇದು ನೋಡಿ, ಇಲ್ಲಿಗೆ ಬರಬೇಕಾಗಿರೋದು ಉಕ್ಸ್ನ ಇಲ್ಲಿಗೆ ನೋಡಿ ಕರೆಕ್ಟಾಗಿದೆ ತಾನೇ?
ಹ್ಮ್.
ಏನೋ ಪುಟ, ಇಲ್ಲಿಗಿರೋದು ಉಕ್ ಕಾಜಾ ನೀವು ಹಾಕಿ ಉಕ್ಸು, ನೀವು ಇಲ್ಲಿಗೆ ಹಾಕಿರೋದ್ರಿಂದ ಇದನ್ನು ತೊಗೊಂಬಂದು ಹಿಂಗೆ ಕೂರಿಸ್ತೀರ, ಗ್ಯಾಪ್ ಬರುತ್ತೆ.
ಹ್ಮ್. ಗ್ಯಾಪ್.
ಇದು ಎಷ್ಟೋ ಜನ ಈ ತಪ್ಪು, ನೀನು ಅಲ್ಲ, ನಾನು ವಾಟ್ಸಪ್ ಕ್ಲಾಸ್ ಅವ್ರಿಗೂ ಇದನ್ನು ಕೇಳ್ತಾರೆ, ಮ್ಯಾಮ್ ಇದು ಯಾಕೋ ಈ ಥರ ಬರ್ತಿದೆ ಅಂತ.
ಹ್ಮ್.
ಅವ್ರಿಗೂ ಹೇಳ್ದಂಗೆ ಆಯ್ತು, ಇದು ಎಲ್ಲರಿಗೂ ಸೇರಿಸಿ ಹೇಳ್ದಂಗೆ ಆಯಿತು. ಓಕೆ, ಬೇರೆ ಏನಾರು ಪ್ರಾಬ್ಲಮ್ಸ್ ಇದ್ದರೆ ಹೇಳಿ, ಕೇಳಿ. ನಿಮ್ಗೆ ಏನಾರು ಪ್ರಾಬ್ಲಮ್ಸ್ ಇದೆಯೇನ್ರೋ ಬೇರೆ ಏನಾದ್ರೂ? ಅಪ್ ಆ್ಯಂಡ್ ಡೌನ್ ಬಂದಾಗ ಈ ರೀತಿ ಡಾಟ್ ಹಿಡಿಬೇಕು. ಯಾವ್ದು ಹಿಡಿಬೇಕು ಅಂತಂದರೆ ಉದ್ದ ನಿಮ್ಮ ಅಳತೆ ಬ್ಲೌಸ್ ನೋಡ್ಕೋಬೇಕು. ಅಳತೆ ಬ್ಲೌಸಲ್ಲಿ ಯಾವ್ದು ಸರಿ ಇದೆ ಅದನ್ನ ನೋಡಿಕೊಂಡು ನೀವು ಡಾಟ್ ಇಟ್ಕೊಂಡು ಸಮ ಮಾಡ್ಕೋ. ಅಕಸ್ಮಾತ್ ಇದು ಇದು ಕಮ್ಮಿ ಇತ್ತು ಅಂದರೆ ಈ ಡಾಟ್ನ ಸ್ವಲ್ಪ ಚಿಕ್ಕದಾಗಿ ಇಟ್ಕೊಂಡು ಇದನ್ನು ಉದ್ದ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಮತ್ತು ಸೈಡ್ ಫಿಟ್ಟಿಂಗ್ ಎಲ್ಲ ಮೊನ್ನೆ ಹೇಳಿದ್ದೆ, ಫ್ರಂಟ್ ಲೆಂತದ್ದು ವೀಡಿಯೋಸ್ ಹಾಕಿದೆ ನಿಮಗೂ ಕೂಡ, ನಿಮಗೆಲ್ಲ ಅರ್ಥ ಆಗಿದೆ ಅಲ್ವಾ? ಬೇರೆ ಇದು ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಇದನ್ನ ಒಳಗಡೆ ಫೋಲ್ಡ್ ಮಾಡಿ ಹಾಕೋದನ್ನ ಒಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ ನಿಮ್ಗೆ. ನಾಳೆ ನಾಡಿದ್ದು ಮಾಡೋದಿದೆ, ನಿಮಗೂ ತೋರಿಸ್ಬಿಟ್ಟು ಈ ಕಚ್ಚಾ ಕಾಣ್ದಾಗ ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಈ ಗ್ಯಾಪ್ ಯಾಕೆ ಬರ್ತಿದೆ ಅಂತ ಅರ್ಥ ಆಯ್ತಲ್ವಾ? ಬಂದಾಗ ಯಾವ ರೀತಿ ಮಾಡಬೇಕು ಅಂತ ನಿಮಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಯಾಕೆಂದರೆ ಉಕ್ಸು ಕಾಜ ತುಂಬ ಜನ ಕೇಳ್ತಾ ಇದ್ರಿ, ಯಾವ ರೀತಿ ಮಾರ್ಕ್ ಹಾಕಬೇಕು. ಈಗ ಹೊಲ್ದಿರೋದು ಯಾರಾದ್ರು ಇದೆಯೇನ್ರೋ? ಫ್ರಂಟ್ ರೆಡಿ ಮಾಡಿದ್ದೀರೇನ್ರೋ? ಉಕ್ಸು ಕಾಜ ಹಾಕಿದ್ಯಾ ಮಂಜು? ಆ ನಿನ್ನೆ ಮಾಡಿದ್ದೆ ಕಂದ, ವಿಡಿಯೋ ಬರುತ್ತೆ, ತಗೊಂಡ್ ಬಾ ಅದು. ಮತ್ತೆ ಉಕ್ಸು ಕಾಜ ಬಂದಾಗ ಯಾವ ರೀತಿ ಹಾಕಬೇಕು, ಮಾರ್ಕ್ ಯಾವ ರೀತಿ ಹಾಕಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಇವಾಗ ಹೊಲ್ದಿರೋದು ತಗೊಂಡ್ ಬಾ ಇಲ್ಲಿ, ಹಂಗೆ ಮಾರ್ಕರ್ ತಗೊಂಡ್ ಬಾ,
ಅಲ್ಲಿದೆ ನೋಡಿ.
ಹತ್ರ ಬಾ. ಇವಾಗ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ರೆಡಿ ಆಗಿದೆ. ಇದು ಬ್ಯಾಕ್ ಸೈಡ್ ಆಗಿದೆ. ಬೋಟ್ ನೆಕ್ ಬ್ಲೌಸ್ ಹೊಲ್ದಿದ್ದಾರೆ ನೋಡಪ್ಪ, ನಮ್ಮ ಹುಡುಗಿ ಬ್ಲೌ ಬೋಟ್ ನೆಕ್ ಬ್ಲೌಸ್ ಹೊಲ್ದಿದ್ದಾರೆ ನಮ್ಮ ಕ್ಲಾಸಲ್ಲಿ. ಚೆನ್ನಾಗಿದೆಯೇನ್ರೋ? ಸೂಪರ್ ಇದ್ರೆ ಸೂಪರ್ ಅಂತೇಳಿ ಕಮೆಂಟ್ ಮಾಡಬೇಕು. ಚೆನ್ನಾಗಿದೆಯಾ? ಓಕೆ. ಇದು ಜಾಸ್ತಿ ಆಯಿತು, ಮೋಟ ಮಾಡಿದ್ದು ಅಗ್ಲ ಬಂದ್ಬಿಡುತ್ತೆ, ಇದಿಷ್ಟೇ ಇರಬೇಕು. ಇದೊಂದು ಕಮ್ಮಿ ಮಾಡ್ಕೊ ಈ ಡಿಸೈನ್. ಹ್ಞೂ ಓಕೆ, ಇದೊಂದು ಕಮ್ಮಿ ಮಾಡು. ಓಕೆ, ಸ್ಲೀವು ಇನ್ನೊಂಚೂರು ಫಿನಿಶಿಂಗ್ ಬರಬೇಕು ಪುಟ.
ಹ್ಮ್ ಅದು.
ಹ್ಞೂ ಓಕೆ, ಇದೆಲ್ಲ ಎಮ್ಮಿಂಗ್ ಮಾಡ್ಕೊ. ಇವಾಗ ಇದು ಬ್ಯಾಕ್ ಇದೆ, ಬ್ಯಾಕ್ ಇರಲಿ ಫ್ರಂಟ್ ಇರಲಿ ಈ ರೀತಿ ಮ ಇದು ಇವ್ರಿಗೆ ಡೀಪ್ ಕಮ್ಮಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನಾಲ್ಕು ಹಾಕಿದ್ರೆ ಸಾಕಾಗತ್ತೆ, ತುಂಬ ಉದ್ದ ಇಲ್ಲ ಅಲ್ವಾ, ಹಾಗಾಗಿ ನಾಲ್ಕು ಹಾಕ್ಕೊಂಡ್ರೆ ಸಾಕಾಗತ್ತೆ. ಐದು ಮಾಮೂಲಿ ಬ್ಲೌಸ್ಗೆಲ್ಲ ಐದು ಇರಬೇಕು ಈ ರೀತಿ. ಓಕೆನಾ? ಬೇರೆ ಯಾರಾದರೂ ಬ್ಲೌಸ್ ಹೊಲ್ದಿರೋದು ಕೊಟ್ರೋ ಐದು ಉಕ್ಸಿರೋ ಹಾಕೋದು ಎಲ್ಲಿಗೆ ಹೆಂಗೆ ಮಾರ್ಕ್ ಹಾಕಬೇಕು ಅನ್ನೋದು ತೋರಿಸ್ತೀನಿ. ನಾಲ್ಕು ಉಕ್ಕಿದ್ರೆ ಸಾಕಾಗತ್ತೆ. ಓಕೆನಾ? ಯಾರು ಹೊಲ್ದಿರ್ಲ್ವೇನ್ರೋ? ಇನ್ನೂ ಕಟಿಂಗ್ ಆಯ್ತಾ ಇವತ್ತು? ಕಟ್ ಮಾಡು.
ಅದರಲ್ಲೇ.
ಓಕೆ, ಇವಾಗ ಫ್ರಂಟ್ ಹುಕ್ಸಿಂದಲ್ವಾ ಇದನ್ನು ಈ ರೀತಿ ಮಡಿಸ್ಕೋಬೇಕು ನೀಟಾಗಿ. ಓಕೆ, ಈ ರೀತಿ ನಾ ಹಿಂಗೆ ಫುಲ್ ನಾಲ್ಕು ಭಾಗ ಮಡಿಸ್ಬೇಕು. ನಾಲ್ಕು ಭಾಗ ಮಡಿಸಿ ನೀವು ನೋಡ್ಕೊಳ್ರೋ ಆನ್ಲೈನ್ ಕ್ಲಾಸವರು ಕಾಣಿಸ್ತಿದ್ಯೇನ್ರೋ ಯಾರಾದ್ರು? ಹಾಂ, ಓಕೆ. ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನು ನಾಲ್ಕು ಭಾಗ ಮಡಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಓಕೆನಾ? ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು, ಆಮೇಲೆ ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು. ಏನ್ರೋ ಏನು ಡೌಟ್ರೋ?
ಏನಿಲ್ಲ ಮ್ಯಾಮ್, ಐದು ಉಕ್ಸ್.
ಹಾಂ, ಆಮೇಲೆ ಇದನ್ನು ಓಪನ್ ಮಾಡಿಕೊಂಡು ಇಲ್ಲೊಂದು ಹಾಕ್ಕೋಬೇಕು, ಇಲ್ಲಿ ಇದು ಉಕ್ಸು. ಓಕೆನಾ? ಇದು ಉಕ್ಸ್ ಪಟ್ಟಿ ಯಾರೋ ತುಂಬ ದೊಡ್ಡದಾಗಿ ಮಾಡಿದ್ದಾರೆ, ಸರಿ ಮಾಡಿಲ್ಲ, ನೀಟಾಗಿ ಮಾಡಬೇಕು. ಓಕೆ, ನೋಡಿ ಈ ರೀತಿಯೇ ಬರಬೇಕು, ಐದು ಉಕ್ಸ್ ಬರುತ್ತೆ. ಇದ್ರ ಆಪೋಸಿಟ್ ಬಂದು ಕಾಜಾ ಮಾಡಬೇಕಾದ್ರೂ ಅಷ್ಟೇ, ಹೆಂಗೆ ಬೇಕಂಗೆ ಮಾಡೋಂಗಿಲ್ಲ. ಇಲ್ಲಿ ಹೆಂಗಿದ್ರು ಮಾಡಿರ್ತೀರಲ್ವ, ಸ್ವಲ್ಪ ದೊಡ್ಡದು ಜ ಮಾರ್ಕರಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಹಾಕಿ ಮಾಡಿಬಿಟ್ಟು ಇದ್ರ ಮೇಲೆ ಇಟ್ಕೊಳ್ಳಿ, ಕಾಜಾಪಟ್ಟಿ ಮೇಲ್ಗಡೆ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿ. ಹಿಂಗೆ ಪ್ರೆಸ್ ಮಾಡಿದ್ರೆ ಅಲ್ಲಿ ಪ್ರೆಸ್ ಆಗತ್ತಲ್ವಾ, ಕರೆಕ್ಟಾಗಿಯೇ ಬರಬೇಕು. ಹ್ಞೂ, ಇದು ಉದ್ದುದ್ದ ಬಂದಿದೆ, ನೀವು ಇದನ್ನು ಅಡ್ಡಡ್ಡ ಹಾಕ್ಕೊಳ್ಳಿ. ಕಾಣಲಿಲ್ಲ ಅಂತಂದರೆ ಇನ್ನೊಂದು ಸಲ ಬೇಕಾದರೆ ಇದನ್ನು ಕೂಡ ಮಡಿಸ್ಕೊಂಡು ಹಾಕ್ಕೋಬೋದು, ಕರೆಕ್ಟಾಗಿಯೇ ಬರುತ್ತೆ. ಕಾಣಿಸ್ಲಿಲ್ಲ ಅಂದಿದ್ರೆ ನೀವು ಈ ರೀತಿ ಅಡ್ಡಡ್ಡ ಹಾಕ್ಕೊಳ್ಳಿ. ಓಕೆನಾ? ಇಲ್ಲೊಂದು, ಇಲ್ಲಿ, ಇಲ್ಲಿ ಹೀಗೇ ಬರಬೇಕು. ಆಮೇಲೆ ಫಸ್ಟ್ ಯಾವ್ಯಾವ ಹಾಕ್ಬೇಕಪ್ಪ ಅಂತಂದರೆ ಈ ಲಾಸ್ಟು ಈ ಲಾಸ್ಟು ಹಾಕ್ಬಿಟ್ಟು ಹಿಂಗೆ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅಲ್ವಾ? ಅದಾದಮೇಲೆ ಹಾಕಿ ನೋಡಿದ್ಮೇಲೆ ಮತ್ತೆ ಸೆಂಟ್ರದ್ದು ಹಾಕಿ ನೋಡಿ. ಈ ಮೂರು ಕರೆಕ್ಟಾಗಿ ಕುತ್ಕೊಂತಂದ್ರೆ ಇವೆರಡು ಕಾಮನ್ನಾಗಿ ಕುತ್ಕೊಂಡೇ ಕುತ್ಕೊಳ್ಳುತ್ತೆ. ಇವು ಹಾಕ್ಬೇಕಾದ್ರೆ ನೋಡಿದ್ರೆ ಅಪ್ ಆ್ಯಂಡ್ ಡೌನ್ ಬಂತಂದ್ರೆ ಅಲ್ಲೇ ಪಟ್ಟಂತ ಬಿಚ್ಚಿಬಿಟ್ಟು ಉಕ್ಸ್ಪಟ್ಟಿ ಪೂರ್ತಿ ಬಿಚ್ಚಿಬಿಟ್ಟು ಯಾವುದು ಉದ್ದ ಇದೆ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಉಕ್ಸ್ಪಟ್ಟಿ ರೆಡಿ ಮಾಡ್ಕೋಬೇಕು. ಅರ್ಥ ಆಯ್ತಲ್ವ? ಇದು ಮಾರ್ಕ್ ಹಾಕೋದೆಲ್ಲ ಅರ್ಥ ಆಯ್ತಲ್ವ? ಯಾವ ರೀತಿ ಮಾರ್ಕ್ ಹಾಕೋಬೇಕು, ಹೆಂಗೆ ಉಕ್ಸ್ ಹಾಕಬೇಕು ಅಂತ. ಹಿಂಗೆ ಉದ್ದುದ್ದ ನೀಟಾಗಿ ಉಕ್ಸ್ ಹಾಕಬೇಕು. ಉಕ್ಸ್ ಹಾಕ್ಬೇಕಾದ್ರು ಅಷ್ಟೇ, ಪೂರ್ತಿ ಮೇಲೆ ಕಾಣಬಾರ್ದು, ಇಲ್ಲಿಗೆ ಬರಬೇಕು. ಇಲ್ಲಿ ಹಾಕಿದಾರಲ್ಲ, ಹ್ಞೂ ನೋಡಿ ಈ ರೀತಿಯೇ ಬರಬೇಕು, ಪೂರ್ತಿ ಮೇಲೆ ಕಾಣಬಾರ್ದು. ಹಿಂಗೆ ನೋಡಿದ್ರೆ ಉಕ್ಸ್ ಕಾಣಬಾರ್ದು. ಮತ್ತು ಕೆಲವರು ಕಾಜಾ ಮಾಡ್ತಾರೆ, ಕಾಜಾ ಮಾಡಿದಾಗ ಅಲ್ಲ ಉಕ್ಸ್ ಹಾಕಿದಾಗ ಉಕ್ಸ್ ಏನಾಗುತ್ತೆ, ಕೆಲವ್ರದ್ದು ಹಿಂದಗಡೆ ಕಾಣಿಸ್ತಾ ಇರುತ್ತೆ, ಇದನ್ನು ಸೇರಿಸಿ ಹೊಲ್ಕೊತಾರೆ. ಈ ರೀತಿ ಮಾಡಬಾರ್ದು, ಇಲ್ಲೆಲ್ಲೂ ಕಾಣಬಾರ್ದು. ಉಕ್ಸ್ ಪಟ್ಟಿನ ನಾನು ಮಾಡೋದು ಹೇಳ್ಕೊಟ್ಟಿದ್ದೀನಲ್ವ, ಅದೇ ರೀತಿಯೇ ಮಾಡಬೇಕು. ಕೆಲವರು ಎರಡು ಫೋಲ್ಡ್ ಮಾಡಿ ಹಿಂಗೆ ದಬಾಕ್ಬಿಟ್ಟು ಹೊಲಿತಾರೆ, ಅವಾಗ ಏನಾಗುತ್ತೆ, ಮೆತ್ತ ಮೆತ್ತಗಿರುತ್ತಲ್ವ, ಇಲ್ಲೂ ಸೇರಿಸಿ ದಾರ ಬಂದ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಎರಡು ಎಳೆ ತೊಗೊಂಡು ಫೋಲ್ಡ್ ಮೇಲೆ ಫೋಲ್ಡ್ ಮಾಡಿದಾಗ ಉಕ್ಸ್ ಹಾಕಿದ್ರೂ ಕೂಡ ಇಲ್ಲಿ ಕಾಣಿಸಲ್ಲ. ಎಷ್ಟು ನೀಟಾಗಿ ಬಂದಿದೆ ನೋಡಿ ಅಲ್ವಾ? ಈ ರೀತಿಯೇ ಬರಬೇಕು. ಮತ್ತು ಕಾಜಾ ಮಾಡಿದಾಗಲೂ ಅಷ್ಟೇ, ಎಲ್ಲಪ್ಪ ಕಾಜಾ ಮಾಡಬೇಕು ಅಂದರೆ ನಾವು ಇಲ್ಲೊಂದು ಲೈನ್ ಹಾಕಿರ್ತೀವಲ್ಲ, ಇಲ್ಲೊಂದು ಸ್ಟಿಚ್ ಹಾಕಿರ್ತೀವಲ್ಲ, ಈ ಸ್ಟಿಚ್ಚು ಒಳಗಡೆನೇ ಬರಬೇಕು ಕಾಜಾ. ಇಲ್ಲಿ ಹಾಕಿದ್ರೆ ಇದು ಕಾಣಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಮಧ್ಯಕ್ಕೆ ಹಾಕ್ತಾರೆ ಕಾಜಾನ. ಮಧ್ಯಕ್ಕೆ ಹಾಕ್ಬಾರ್ದು. ಮಧ್ಯಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಇಲ್ಲಿಗೆ ಬರುತ್ತಾ? ಇಷ್ಟು ಗ್ಯಾಪ್ ಕಾಣುತ್ತೆ.
ಆ ಕಡೆ ಸ್ಟಿಚ್ ಕಾಣುತ್ತೆ.
ಹಾಂ, ಸ್ಟಿಚ್ ಕಾಣೋದಲ್ಲ, ಕಾಜಾಪಟ್ಟಿ ಪೂರ್ತಿ ಕಾಣುತ್ತೆ. ಕಾಜಾಪಟ್ಟಿ ಕಾಣಬಾರ್ದು, ಹಿಂಗೆ ಕುತ್ಕೋಬೇಕು ಕಾಜಾಪಟ್ಟಿ. ಕಾಜಾಪಟ್ಟಿಗೆ ಲೈನಿಂಗು ಮತ್ತು ಬಟ್ಟೆ ಎರಡೂ ಹಾಕಿನೇ ಮಾಡ್ಕೋಬೇಕು. ನೋಡಿ, ಈ ರೀತಿನೇ ಕುತ್ಕೋಬೇಕು. ಓಕೆನಾ? ಅರ್ಥ ಆಯ್ತಲ್ವಾ? ಎಲ್ಲರಿಗೂ ಅರ್ಥ ಆಯ್ತೇನ್ರೋ? ಇದ್ರಲ್ಲಿ ಏನಾದ್ರು ಡೌಟ್ ಇದೆಯೇನ್ರೋ? Yes sir, no?
No.
ಇಲ್ವಾ? ಓ, ನೀವಿರ್ತೀರಲ್ಲ, ಡೌಟ್ ಬಂದಾಗ ಕೇಳ್ತೀನಿ. ಸರಿ ಕಣ್ರೋ, ನಿಮಗೂ ಇದು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇವಾಗೆಲ್ಲ ನೋಡಿದ್ರಿ ಅಲ್ವಾ? ಇದ್ರದಲ್ಲಿ ಏನಾರು ಡೌಟ್ ಇತ್ತು ಅಂದರೆ ಕಮೆಂಟ್ಸ್ ಹಾಕಿ. ಇವಾಗ ಇದ್ರ ಡೌಟ್ ಎಲ್ಲ ಕ್ಲಿಯರ್ ಆಯ್ತಲ್ವಾ ನಿಮಗೆ? ಹೇಳ್ಕೊಟ್ಟಿದ್ದೆಲ್ಲ ಕ್ಲಿಯರ್ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ವಾಯ್ಸ್ ಇಲ್ರಲ್ಲ.
ಸಂಜೆಕ ಚೆನ್ನಾಗಿ ಬಂತಾ?
<laughs>